ಪ್ರತಿಯೊಂದು ಕುಟುಂಬದಲ್ಲೂ ನಿನ್ನಂಥ ಒಬ್ಬ ಮಗ ಇರಬೇಕು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲರೂ ಒಳ್ಳೆ ಲೈಫ್ ಎಂಜಾಯ್ ಮಾಡ್ತಾಯಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ನಿಮ್ಗೆ ಕರ್ಕೊಂಬಂದಿರೋದು ಗಣೇಶ ಮೇಳಕ್ಕೆ. ಇದೆಲ್ಲಿ ನಡೀತಾ ಇದೆ ಅಂತಂದರೆ ಸೊ ಮಿನರ್ವಾ ಸರ್ಕಲಲ್ಲಿ. ಸೊ ಫುಲ್ ಗಣೇಶನ ಇಟ್ಟಿದ್ದಾರೆ. ಸೊ ನೋಡಿ ಯಾವ ಥರ ವೆರೈಟಿ ವೆರೈಟಿ ಗಣೇಶಗಳು ಇಟ್ಟಿದ್ದಾರೆ ಇಲ್ಲಿ ಅಂತ. ಸೊ ಮಣ್ಣಿನ ಗಣೇಶ ನೋಡಿ ಇದು. ಸೊ ದೊಡ್ಡದಿದೆ. ಇಲ್ಲಿ ನಿಮಗೆ ಪಿ ಒ ಪಿ ಗಣೇಶನ ಸಿಗ್ತದೆ ಮತ್ತು ಇದನ್ನು ಸಿಗ್ತದೆ, ಮಣ್ಣಿನ ಗಣೇಶನ ಸಿಗ್ತದೆ, ಈಕೋ ಫ್ರೆಂಡ್ಲಿ. ನೋಡಿ ಇದೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮಣ್ಣಿಗೆ ಸ್ವಲ್ಪ ಜಾಸ್ತಿ ಬಣ್ಣ ಯೂಸ್ ಮಾಡಿಲ್ಲ, ಇದಕ್ಕೆ ಕಡಿಮೆ ಯೂಸ್ ಮಾಡಿದ್ದಾರೆ. ನೋಡಿ ಎಲ್ಲ ಫುಲ್ ಅದೇ ಗಣೇಶ ಹುಟ್ಟಿರೋದು. ನೋಡಿ ಯಾವ ಥರ ಇದೆ ಅಂತ. ನೋಡಿ ಇವೆಲ್ಲ ಮಣ್ಣಿನ ಗಣೇಶಗಳು, ಈಕೋ ಫ್ರೆಂಡ್ಲಿ ಗಣೇಶಗಳು. ಸೊ ಜಾಸ್ತಿ ಬಣ್ಣ ಬಳದಿಲ್ಲ ಇವಕ್ಕೆ. ಹ್ಞೂ ಚೆನ್ನಾಗಿ ನೋಡಿ ಲೈನ್ಗೆಲ್ಲ ಇಟ್ಟಿದ್ದಾರೆ ಇಲ್ಲಿ. ಸೊ ಮಿನರ್ವಾ ಸರ್ಕಲಲ್ಲಿ ಬರ್ತಾ ಆನ್ the ವೇಲಿ ಇದೆಲ್ಲ ನೀವು ನೋಡ್ಬೋದು. ನೋಡಿ ಮೇಲೆ ನಿಮಗೆ ಸರ್ಪ ಕೂಡ ಮಾಡಿದ್ದಾರೆ, ಚೆನ್ನಾಗಿದೆ ಈ ಡಿಸೈನ್ಸು. ಇದು ಕೂತಿರೋ ಗಣೇಶ ಚೆನ್ನಾಗಿದೆ ಇದನ್ನು. ನೋಡಿ ರಾಮ ಇರೋದು, ರಾಮ ಮತ್ತು ಹಿಂದ್ಗಡೆ ರಾಮಂದು ಮಂದಿರ. ಸೊ ಅದು ಎಲ್ಲ ಬರೋ ಥರ ಮಾಡಿದ್ದಾರೆ, ಚೆನ್ನಾಗಿದೆ ಇದೊಂಥರ ಡಿಫ್ರೆಂಟಾಗಿ. ಸೊ ನೋಡಿ ಇಲ್ಲಿ ಕುದುರೆ ಹಿಂದಗಡೆ ಬರೋ ಥರ. ಈ ಕಡೆ ರೈಟ್ ಸೈಡಲ್ಲಿ ನೋಡಿ ನಿಮಗೆ ನವಿಲು ಕಾಣಿಸ್ತಾ ಇದೆ. ಸೊ ನವಿಲು ಈ ಕಡೆ ಲೆಫ್ಟ್ ಸೈಡಲ್ಲಿ ಕುದುರೆ ಎರಡೂ ಬರೋ ಥರ ಮಾಡಿದ್ದಾರೆ. ಇದು ಚಕ್ರನೇ ನೋಡಿ ಕೆಳಗಡೆ ನಿಮಗೆ ಇದ್ರ ಮೇಲೆ ಕೂತಿರೋ ಥರ ಚೆನ್ನಾಗಿ ಮಾಡಿದ್ದಾರೆ. ಓ ಇಲ್ಲಿ ಇದು ಬೇರೆ ಇದೆ ಗಣೇಶ ಆಂಜನೇಯ, ಚೆನ್ನಾಗಿ ಮಾಡಿದ್ದಾರೆ ಇದು. ಈ ಕಡೆ ಕುದುರೆ, ಈ ಕಡೆ ನವಿಲು, ಈ ಕಡೆ ಮೇಲೆ ಈ ಕಡೆ ಆಂಜನೇಯ. ವಾಹ್, ಸಖತ್ತಾಗಿ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ ಇದನ್ನು ಚೆನ್ನಾಗೈತೆ. ಅದೇ ಇದು ಸ್ವಲ್ಪ ಬಣ್ಣ ಬೇರೆ ಮಾಡಿದ್ದಾರೆ ಅಷ್ಟೇ. ಇದು ಶ್ವೇತ ಗಣೇಶ ಅಂತ ಚೆನ್ನಾಗಿ, ಇದನ್ನು ಚೆನ್ನಾಗಿದೆ. ಹ್ಞೂ ಇದನ್ನು ಚೆನ್ನಾಗಿ ನೋಡಿ ಚೆನ್ನಾಗಿ ಮಾಡಿದ್ದಾರೆ. ರೆಡ್ ಗಣಪತಿ, ಆರೆಂಜ್ ಕಲರ್, ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ ಅಲ್ವಾ ಇದು. ಎಲ್ಲ ಬುಕ್ ಆಗ್ತಿದೆ ಫ್ರೆಂಡ್ಸ್. ನೋಡಿ ಕೆಳಗಡೆ ರೈಟ್ ಸೈಡ್ ಇವರಿದ್ದಾರೆ, ಆಂಜನೇಯ ಎಲ್ಲ ಇದೆ, ಚೆನ್ನಾಗಿದೆ. ಇದು ಅಷ್ಟೇ ಚೆನ್ನಾಗಿದೆ. ಅವಾಗ ಶ್ವೇತ ಗಣೇಶ ಅಂತ ಹೇಳಿದ್ನಲ್ಲ, ಸೊ ಅದು ಅದರಲ್ಲಿ ಮೇಲೆ ಹಿಂದೆಗಡೆ ಒಂದು ಲಿಂಗ ಡಿಸೈನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಇದನ್ನು. ಸೊ ಇದು ಅಷ್ಟೇ ಶ್ವೇತ ಗಣೇಶ. ಮತ್ತು ರಾಮ ಇರೋ ಅಂಥದ್ದು ಬಾಣ ಇರೋದೆ ಹಿಂದೆಗಡೆ ಶ್ವೇತ ಗಣೇಶದಲ್ಲಿ, ಚೆನ್ನಾಗಿದೆ ಇದನ್ನು.
ಸೊ ಇವ್ರ ಹತ್ರ ಎಲ್ಲ ಬಂದು ಪೇಪರ್ ಗಣೇಶನೂ ಸಿಗ್ತಾ ಇದೆ ಮತ್ತು ಈಕೋ ಫ್ರೆಂಡ್ಲಿ ಗಣೇಶನೂ ಸಿಗ್ತಾ ಇದೆ. ಸೊ ಎಲ್ಲ ಬುಕ್ ಮಾಡಿ ವೆಯ್ಟ್ ಮಾಡಿ ತಗೊಂಡೋಗ್ತಾ ಇದ್ದಾರೆ. ಸೊ ನೋಡಿ, ಫುಲ್ಲು ಫುಲ್ ದೊಡ್ಡ ದೊಡ್ಡದಿದೆ ಇದು. ಸೊ ಇವ್ರ ಅಡ್ರೆಸ್ ಎಲ್ಲಿ ಬರುತ್ತೆ ಏನು ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ ನೋಡಿ. ಇಲ್ಲಿ ನೇಮ್ ಡಿಸ್ಪ್ಲೇ ಆಗ್ತದೆ, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇಲ್ಲೇ ತೋರಿಸ್ತಾ ಇದ್ದೀನಿ. ಸೊ ಅವ್ರಿಗೆ ಕಾಲ್ ಮಾಡ್ಕೊಂಡು ಬೇಕಂದು ಬರ್ಬೋದು ನೀವು. ಸೊ ಇಲ್ಲಿ ಮಣ್ಣಿನ ಗಣೇಶ, ಈಕೋ ಫ್ರೆಂಡ್ಲಿ ಮತ್ತು ಪೇಪರ್ ಗಣೇಶ ಕೂಡ ಸಿಗುತ್ತೆ ಇಲ್ಲಿ. ಈಗ ತುಂಬ ಡಿಮ್ಯಾಂಡಲ್ಲಿರೋದು ಪೇಪರ್ ಗಣೇಶಗಳು. ಸೊ ಇವೆಲ್ಲ ಫುಲ್ ಡಿಮ್ಯಾಂಡಲ್ಲಿದೆ. ಸೊ ಈಗ ಇಲ್ಲಿ ತುಂಬ ಚೆನ್ನಾಗಿ ಸಿಗ್ತದೆ ನೋಡಿ ಇಲ್ಲಿ. ವಾವ್, ಸಖತ್ತಾಗಿದೆ ಇದನ್ನು. ಜಿಂಕೆ ಮೇಲೆ ಗಣೇಶ ಕೂತಿರೋದು ಚೆನ್ನಾಗಿದೆ. ಹಿಂದೆಗಡೆ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಇದೆ ನೋಡಿ. ಸಿಂಹದ ಮೇಲೆ ಕೂತಿರೋದು ಅದೆಲ್ಲ ಇದೆ ನೋಡಿ. ಇಲ್ಲಿ ಕತ್ತಿ ಹಿಡ್ಕೊಂಡು ನಿಂತಿರೋದು, ವಾವ್. ಆ ಸಿಂಹದ ಮೇಲೆ ಕಾಲು ಇಟ್ಕೊಂಡು ಕತ್ತಿ ಹಿಡ್ಕೊಂಡು ನಿಂತಿದೆ. ಚೆನ್ನಾಗಿದೆ ಇದನ್ನು, ಸೂಪರಾಗಿದೆ, ಚೆನ್ನಾಗಿದೆ. ಇದು ನೋಡಿ ಸ್ಟೋನ್ ವರ್ಕ್ ಮಾಡಿ ಆ ಒಂದು ಇಟ್ಟಿದ್ದಾರೆ ಇಲ್ಲಿ. ಸೊ ಯಾವ ಥರ ಇದೆ ಅಂತ ನೋಡಿ, ಸ್ಟೋನ್ ವರ್ಕ್ ಎಲ್ಲ ಚೆನ್ನಾಗಿ ಮಾಡಿದ್ರು, ಸ್ಟೋನ್ ವರ್ಕ್ ಕೂಡ. ಸೊ ಅವ್ರ ಜೊತೆ ಎಲ್ಲರೂ ಫೋಟೋ ಹೊಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಹೆಂಗಿದೆ ಅಂತ ನೋಡಿ, ಚೆನ್ನಾಗಿದೆ ಅಲ್ಲ. ಒಂದು ಹತ್ರದಿಂದ ತೋರಿಸ್ತೀನಿ ನೋಡಿ, ಇದು ಸ್ಟೋನ್ ವರ್ಕ್ ಯಾವ ಥರ ಮಾಡಿದ್ದಾರೆ ಅಂತ. ನಿಜವಾದ ಶಾಲ್ ನೋಡಿ ಇದು. ನೋಡಿ ಸ್ಟೋನ್ ವರ್ಕ್ ಸಕ್ಕತ್ತಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಇದು ಸ್ಟೋನ್ಸ್ ಎಲ್ಲ ಬಂದು ನಿಮಗೆ ಚಿನ್ನ ಅದರಿಂದ ಯೂಸ್ ಮಾಡಿರೋದು ನೋಡಿ. ಗೋಲ್ಡನ್ ಕಲರ್ ಇದು ದೂರದಿಂದ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಗೋಲ್ಡನ್ ಕಲರ್ I catching ಚೆನ್ನಾಗಿರುತ್ತೆ. ವಾವ್, ಸೂಪರಾಗಿದೆ. ಹ್ಞೂ ನೋಡಿ ಇಲ್ಲೂ ಒಂದು ಚೆನ್ನಾಗಿ ನೋಡಿ, ಸಿಂಹ, ಸಿಂಹದ ಮೇಲೆ ಕೂತಿರುವಂಥ ಗಣೇಶ. ಲೆಫ್ಟ್ ಸೈಡಲ್ಲಿ ನವಿಲು ಕೂಡ ಇದೆ. ಸೊ ನೋಡಿ ಫುಲ್ ಜನ ಇದ್ದಾರೆ. ಸೊ ಮೇಳ ತುಂಬ ಚೆನ್ನಾಗಿದೆ ಇಲ್ಲಿ. ಯಾಕಂದರೆ ಇಲ್ಲಿ ಸಿಗುವಂಥ ಎಲ್ಲ ಗಣೇಶಗಳು ಯೂನಿಕ್ ಆಗಿರುತ್ತೆ. ಒಂದೊಂದು ಗಣೇಶನೂ ಒಂದೊಂದು ಯೂನಿಕ್ ಆಗಿರುತ್ತೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಇವರೇ ಮಾಡೋದ್ರಿಂದ ಕಲರ್ ಕೂಡ ನೀವೇ ಬೇಕಾದ್ರೆ ಚೇಂಜ್ ಕೂಡ ಮಾಡಿಸ್ಕೊಬೋದು. ಇವ್ರಿಗೆ ಹೇಳಿದ್ರೆ ಇವರೇ ಕಲರೆಲ್ಲ ಚೇಂಜ್ ಮಾಡ್ಕೊಂಡು ಕೊಡ್ತಾರೆ ನೋಡಿ. ಇದು ಜಾಸ್ತಿ ಕಲರ್ ಹೊಡೆದಿಲ್ಲ ಇದು ನೋಡಿ, ಸಾಕಾಗಿ ಇದು ಹಿಂದೆಡೆ ತ್ರಿಶೂಲ ಇಟ್ಬಿಟ್ಟು ಮುಂದೆಡೆ ಗಣೇಶ ಕೂತಿರೋದು ಚೆನ್ನಾಗಿದೆ ನೋಡಿ. ಎಲ್ಲ ಗಣೇಶಗಳು ಯಾವ ಥರ ಇದೆ ಅಂತ ಡಿಸೈನ್ ಒಂದೊಂದು ಒಂದೊಂದು ಥರ ಇದೆ. ಫುಲ್ ಯೂನಿಕ್ ಆಗಿದೆ. ಒಂದ್ಸಲ ನೀವು ಬಂದು ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಇಲ್ಲೇ ಬೇಕಾದರೆ ನಿಮಗೆ ಕಲರ್ ಕೂಡ ಇವರೇ ಮಾಡ್ಕೊಂಡು ಮಾಡೋದ್ರಿಂದ ಸೊ ನಿಮ್ಗೆ ಯಾವ ಥರ ಬೇಕೋ ಆ ಕಲರೆಲ್ಲ ಮಾಡ್ಕೊಂಡು ಕೊಡೋದು. ಅವನು ಪಕ್ಷಿ ಮೇಲೆ ಕಾಲಿಟ್ಕೊಂಡು ಕೂತ್ಕೊಂಡಿರೋದು ಚೆನ್ನಾಗಿದೆ ನೋಡಿ. ಇದನ್ನು ಪಕ್ಷಿ ಲೆಫ್ಟ್ ಸೈಡಲ್ಲಿ ಪಕ್ಷಿ ಇದೆ, ರೈಟ್ ಸೈಡಲ್ಲಿ ಆನೆ ಇದೆ. ಆನೆ ಮೇಲೆ ಕೂತ್ಕೊಂಡು ಪಕ್ಷಿ ಮೇಲೆ ಕಾಲಿಕ್ಕಿರೋಂಥದ್ದು ನೋಡಿ. ಆ ಕಡೆ ಹಿಂದೆಗಡೆ ತುಂಬ ಇದೆ. ಮೇಲೆ ಒಂದು ಗೋಡನ್ ಎಲ್ಲ ಇದೆ. ಮೇಲೆ ಗೋಡನ್ ಕೂಡ ಕರ್ಕೊಂಡು ಹೋಗಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಅಲ್ಲಿ ಚಿಕ್ಕ ಚಿಕ್ಕ ಗಣೇಶಗಳು ಇಟ್ಟಿದ್ದಾರಂತೆ. ನೋಡಿ ಎಷ್ಟು ರೇಟ್ ಅಂತ ಇಲ್ಲೇ ಹಾಕಿದ್ದಾರೆ. ಇದು ಒಂದು ಪೇಪರ್ ಗಣೇಶ ಅಂತೆ. ಓ, ಹದಿನೇಳು ಸಾವಿರ ಅಂತೆ ನೋಡಪ್ಪ ಇದು paper Ganesha. But eco friendly ಇವೆಲ್ಲ ತುಂಬ ಲೈಟ್ ವೇಟ್ ಇರುತ್ತೆ. ನೀವೇ ಇಬ್ಬರೇ ಕೂತ್ಕೊಂಡು ಇದನ್ನ ಎತ್ಕೊಬೋದು.
ಇದು ನೋಡಿ, ಗಣೇಶ ಒಂದು ಹಸು ಮೇಲೆ ಕೂತಿರೋಂಥದ್ದು, ಮೇಲೆ ಬಂದು ಈಶ್ವರ ಇರೋದು, ಕತ್ತಿ ಹಿಡ್ಕೊಂಡಿರೋದು. ಚೆನ್ನಾಗಿದೆ ಇದನ್ನು ನೋಡಿ, ಎಲ್ಲ ಯೂನಿಕ್ ಡಿಸೈನ್ಸು ಚೆನ್ನಾಗಿದೆ. ಇದನ್ನು ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನಾವು ವಿಡಿಯೋ ನೋಡೋಕ್ಕಿಂತ ನೀವು ಡೈರೆಕ್ಟಾಗಿ ಬಂದು ನೋಡಿದ್ರೆ ಇನ್ನೂ ಚಿಕ್ಕ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ, ಕುದುರೆ ಪಕ್ಕ ಕೂತ್ಕೊಂಡಿರೋಂಥ ಗಣೇಶ, ನಿಂತಿರೋ ಗಣೇಶ ಚೆನ್ನಾಗಿದೆ ಇದನ್ನು. ಇದು ಯೂನಿಕ್ ಆಗಿದೆ. ಪಕ್ಕದಲ್ಲಿ ಕುದುರೆ ಇದೆ, ಕುದುರೆ ಜೊತೆ ನಡ್ಕೊಂಬರ್ತಾ ಇರೋ ಥರ ಗಣೇಶ ಇದು. ಸೊ ಎಲ್ಲ ಯೂನಿಕ್ ಆಗಿದೆ. ಒಂದೊಂದು ಗಣೇಶನೂ ಒಂದೊಂದು ಥರ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಒಂದೊಂದು ಒಂದೊಂದು ಯೂನಿಕ್ ಡಿಸೈನ್ಸಲ್ಲಿ ಇದೆ ನೋಡಿ. ನೋಡ್ತಾ ಇರ್ಬೋದಲ್ವಾ, ಎಲ್ಲ ಒಂದೊಂದು ಒಂದೊಂದು ಡಿಸೈನಲ್ಲಿದೆ. ವಾವ್, ಇಲ್ಲಿ ನೋಡಿ ಸಾಕತ್ತಾಗಿದೆ. ವಾವ್, ಚೆನ್ನಾಗಿದೆ, ಸಖತ್ ಯೂನಿಕ್ ಇದೆ. ಈ ಥರ ಗಣೇಶ ನಾನು ನೋಡ್ದಂಗೆ ಎಲ್ಲೂ ನೋಡೇ ಇಲ್ಲ ನಾನು. ಸೊ ತುಂಬ ಚೆನ್ನಾಗಿದೆ, ಅದು ಮಾತ್ರ ಸೂಪರಾಗಿದೆ. ಇದು ನೋಡಿ, ಅವಾಗೇ ತೋರಿಸ್ನಲ್ಲ ಅದನ್ನು ಇದು ನೋಡಿ, ಇದು ನೋಡಿ, ಇದು ಚೆನ್ನಾಗಿದೆ, ಡಿಫ್ರೆಂಟಾಗಿದೆ. ನಾನು ಹೇಳ್ದಲ್ಲ, ಒಂದೊಂದು ಗಣೇಶನೂ ಒಂದೊಂದು ಯೂನಿಕ್ ಆಗಿದೆ ಇಲ್ಲಿ. ಒಂದ್ಸಲಿ ನೀವು ಇಲ್ಲಿ ಬಂದರೆ ನೀವು ನೋಡ್ಬೋದು, ಯಾಕಂದ್ರೆ ಇವರೇ ಓನ್ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋದು. ಇವರೇ ಪೇಂಟಿಂಗ್ ಮಾಡೋದ್ರಿಂದ ಒಂದೊಂದು ಕಲರ್ ಬೇಕಾ ನೀವು ಯೂನಿಕಾಗಿ ಮಾಡ್ಕೊಬೋದು. ಮತ್ತು ಇಲ್ಲಿ ನೋಡಿ, ಶಂಖ ಮೇಲೆ ಕೂತಿರೋ ಥರ ಇದೆ ಇದು. ಸೊ ಇದೊಂದು ಸ್ವಲ್ಪ ಯೂನಿಕ್ ಆಗಿದೆ ನೋಡಿ, ಡಿಸೈನ್ ತುಂಬ ಚೆನ್ನಾಗಿದೆ, ಇದನ್ನು ಚೆನ್ನಾಗಿದೆ ಅಲ್ಲ. ಸೊ ನೋಡಿ, ಇದೊಂದು ಸ್ವಲ್ಪ ಸಿಂಪಲಾಗಿ ಮಾಡಿದ್ದಾರೆ, ಕಿವಿ ತುಂಬ ಅಗಲ ಮಾಡಿದ್ದಾರೆ ಇದರಲ್ಲಿ. ಸೊ ಇದೆಲ್ಲ ಫುಲ್ ಗೋಡೌನಲ್ಲಿ ತುಂಬ ಬೇರೆ ಬೇರೆ ಗಣೇಶ ಎಲ್ಲ ಇಟ್ಟಿದ್ದಾರೆ. ಸೊ ನೋಡಿ, <laughs> ವಾಗಿ ತೋರಿಸ್ದೆ ಗೊತ್ತಾ ನಿಮಗೆ. ಸೊ ರಾಮ ರಾಮನ ಇದು ಮಂದಿರ ಎಲ್ಲ ಮಾಡಿದ್ದಾರೆ, ಮಾಡಿ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಒಂದೊಂದು ಗಣೇಶನೂ ಒಂದೊಂದು ಯೂನಿಕಲ್ಲಿದೆ ನೋಡಿ. ನೋಡಿ ಇಲ್ಲಿ ನೋಡಿ, ಆಂಜನೇಯ ಇರೋದು ಹಿಂದಗಡೆ ಗದೆ ಹಿಡ್ಕೊಂಡು ಆಂಜನೇಯ ನಿಂತಿದೆ, ಮುಂದ್ಗಡೆ ಗಣೇಶ ಇದೆ. ಇದನ್ನು ಚೆನ್ನಾಗಿದೆ ನೋಡಿ, ಡಿಫ್ರೆಂಟಾಗಿದೆ. ಸೊ ಎಲ್ಲ ಯೂನಿಕಲ್ಲಿ ಮಾಡಿದ್ದಾರೆ. ಇದು ನೋಡಿ, ಕೃಷ್ಣನ ಅವತಾರದಲ್ಲಿ ನಿಂತಿರೋದು ಗಣೇಶ, ಇದೊಂದು ಚೆನ್ನಾಗಿದೆ. ಹಿಂದಗಡೆ ಹಸು ಇದೆ, ನಿಂತಿರೋ ಗಣೇಶ ಚೆನ್ನಾಗಿದೆ ನೋಡಿ. ಇದನ್ನು ಕೆಳಗಡೆ ನವಿಲು ಇದೆ ನೋಡಿ, ಎಲ್ಲ ಈಕೋ ಗಣೇಶ ಮಣ್ಣಿನ ಗಣೇಶಗಳು.
ಚೆನ್ನಾಗಿ ಮಾಡಿದ್ದಾರೆ ಇದನ್ನು.
ಅದಕ್ಕೂ ಜಾಸ್ತಿ ಕಲರ್ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಕಲರ್ ಅಷ್ಟೇ ಮಾಡಿರೋದು. ಎಲ್ಲ ಚೆನ್ನಾಗಿದೆ ನೋಡಿ. ನೋಡಿ ಎಲ್ಲ ಈಕೋ ಗಣೇಶ ಮಣ್ಣಲ್ಲಿ ಮಾಡಿರೋದು ನೋಡಿ. ಎಲ್ಲ ಪೈ ಪೈಂಟ್ ಮಾಡಿ ಈಗೆಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದಾರೆ ನೋಡಿ. ಅವು ನಮ್ಮ ಮುಂದೆನೇ ಎಲ್ಲ ರೆಡಿ ಮಾಡಿ ಪೈಂಟ್ ಮಾಡಿ ಕೊಡ್ತಾರೆ. ನಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಇವರೇ ಹಾಕೊಂಡು ಕೊಡ್ತಾರೆ ಇಲ್ಲೇನೆ.
ಸೊ ನೋಡಿ ಎಲ್ಲ ಎಲ್ಲ ರೆಡಿ ಮಾಡಿಟ್ಟಿರೋದು. ಸೊ ಇದು ಚೆನ್ನಾಗಿ ನೋಡಿ, ವಾವ್. ಸೊ ಇದು ನೋಡಿ, ಇಲ್ಲಿ ನಾನು ಮೇಲ್ಗಡೆ ಗೋಡನ್ ಹತ್ರ ಬಂದಿದ್ದೀನಿ. ಸೊ ಗೋಡನ್ ನೋಡಿ ಯಾವ ಡಿಸೈನ್ಸ್ ಇದೆ ಅಂತ ತೋರಿಸ್ಕೊಂಡು ಕೊಡ್ತಾ ಇದ್ದೀನಿ ನೋಡಿ. ಇಲ್ಲೂ ಚೆನ್ನಾಗಿದೆ ಗಣೇಶಗಳು, ಚಿಕ್ಕ ಚಿಕ್ಕ ಗಣೇಶಗಳು ಇಲ್ಲಿರೋದು. ಕೆಳಗಡೆ ನಾವು ನೋಡಿದೆಲ್ಲ ಫುಲ್ ದೊಡ್ಡ ದೊಡ್ಡವು, ಇಲ್ಲಿರೋವೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕವು, ಒಂದು ನಾಲ್ಕೈದು ಅಡಿ ಇರೋವಂಥ ಗಣೇಶಗಳು. ನಾಲ್ಕೈದು ಅಡಿಯಲ್ಲೂ ಕೂಡ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋಂಥ ಗಣೇಶಗಳು ಇಟ್ಟಿದ್ದಾರೆ ಇಲ್ಲಿ. ಒಂದೊಂದು ಒಂದೊಂದಕ್ಕಿಂತ ಡಿಫ್ರೆಂಟ್ ಆಗಿದೆ. ಇದು ನೋಡಿ ಸಾಕಾಗಿದೆ, I catching vibrant colour, ಸಿಂಹದ ಮೇಲೆ ಕೂತಿರೋವಂಥದ್ದು. ಚಿಕ್ಕ ಚಿಕ್ಕ ಗಣೇಶಗಳು ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಸೊ ಇವನೇನಪ್ಪ ನಾ ಗಣೇಶ ಹಬ್ಬ ಹತ್ರ ಈ ಕಡೆ ಹಿಂಗೆ ಮಾಡ್ತಾನೆ ಅನ್ಕೊಂಬಿಡಿ. ಸೊ ಈಗ ನಿಮಗೆ ಒಳ್ಳೊಳ್ಳೆ ಕಲೆಕ್ಷನ್ ತಂದಿರ್ತಾರೆ ನಾಳೆ ಹಬ್ಬ ಇರೋದ್ರಿಂದ. ಸೊ ನೋಡಿ ಹಿಂದೆಡೆ ಹಾವಿನ ಎಡೆ ಬಿಚ್ಚಿರೋದು ನೋಡ್ಬೋದು. ಇದು ನೋಡಿ ಇಲ್ಲಿ ಹಿಂದೆಗಡೆ ನವಿಲು ಗೆರಿ ಕದ್ರಿರೋದು ಚೆನ್ನಾಗಿದೆ ಇದನ್ನು. ಇದು ನೋಡಿ ಸಿಂಹಾಸನ ಮೇಲೆ ಕೂತಿರೋಂಥ ಗಣೇಶ. ಏನಕ್ಕೆ ಈ ಸಲ ವಿಡಿಯೋ ಲೇಟಾಗಿ ಬಂತು ಅಂದರೆ ಸ್ವಲ್ಪ ವರ್ಕ್ ಪ್ರೆಷರಿಂದ ನಾವು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ ಈ ಸಲ. ಸೊ ಹಂಗಾಗಿ ಸ್ವಲ್ಪ ಈ ಸಲ ಲೇಟಾಗಿ ಬಂತು ವಿಡಿಯೋ. ಬಟ್ ಲೇಟಾಗಿ ಬಂದರೂ ತುಂಬ ಚೆನ್ನಾಗಿದೆ. ಯಾಕೆಂತಂದರೆ ನಾಳೆ ಹಬ್ಬ ಇರೋದ್ರಿಂದ ಸೊ ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ತಂದಿಕ್ಕಿದ್ದಾರೆ. ಇದು ನೋಡಿ ಆಂಜನೇಯ ಇರೋದು ಹಿಂದೆಗಡೆ, ಈ ಈ ಕಡೆ ಆಂಜನೇಯ, ಈ ಕಡೆ ರಾಮ ಲಕ್ಷ್ಮಣ ಇಬ್ಬರು ಇರುವಂಥದ್ದು. ಟೋಟಲ್ ಈ ಒಂದೇ ಇದರಲ್ಲಿ ಟೋಟಲ್ ನಾಲ್ಕು ದೇವ್ರುಗಳನ್ನ ನಾವು ನೋಡ್ಬೋದು. ಚೆನ್ನಾಗಿದೆ ಅದನ್ನು. ಇದು ಸಿಂಹಾಸನದಲ್ಲಿ ಕೂತಿರುವಂಥದ್ದು. ಸೊ ಕಾಮನ್ ಗಣೇಶ ಇದು ನೋಡಿ, ಇದು ಚೆನ್ನಾಗಿದೆ. ಒಂದೊಂದು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ನಾಳೆ ಹಬ್ಬ ಇರೋದ್ರಿಂದ ಎಲ್ಲ ಯೂನಿಕ್ ಗಣೇಶಗಳು ತಂದಿಟ್ಟಿದ್ದಾರೆ ಇಲ್ಲಿ. ಪ್ರತಿಯೊಂದು ಗಣೇಶನೂ ಒಂದಕ್ಕಿಂತ ಒಂದು ಯೂನಿಕ್ ಆಗಿದೆ. ಸೊ ಇವತ್ತು ನಾವು ಬಂದಿದ್ದು ತುಂಬ ಒಳ್ಳೆ ಟೈಮ್ ಅನಿಸುತ್ತೆ. ಸೊ ಹಾಗಾಗಿ ಒಂದೊಂದು ಒಂದೊಂದು ಥರ ಯೂನಿಕಲ್ಲಿ ಮಾಡಿದ್ದಾರೆ, ಚೆನ್ನಾಗಿದೆ ನೋಡಿ. ಒಂದೊಂದು ಒಂದೊಂದು ಥರ ಇದೆ ನೋಡಿ. ಈಗ ತುಂಬ ಗಣೇಶ ಆಲ್ರೆಡಿ ಬುಕ್ ಮಾಡಿ ತಗೊಂಡು ಹೋಗಿದ್ದಾರಂತೆ. ಸೊ ಅವ್ರು ಏನು ಹೇಳ್ತಾರೆ ಅಂದರೆ ನೀವು ಇನ್ನೂ ಟೂ ಡೇಸ್ ಮುಂಚೆ ಬಂದರೆ ಇನ್ನೂ ಜಾಸ್ತಿ ಇರೋದು, ಬಟ್ ಮತ್ತೆ ಬರುತ್ತೆ ಸ್ಟಾಕ್ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಮಿನಾರ್ ಸರ್ಕಲ್ ಬಂದು ನೋಡ್ಬೋದು, ಮಿನಾ ಮಿನಾರ ಸರ್ಕಲ್ಗೆ. ಇದು ನೋಡಿ ವೀಣೆ ಹಿಡ್ಕೊಂಡು ವೀಣೆ ನುಡಿಸ್ತಾ ಇರೋಂಥ ಗಣೇಶ ಥರ ಮಾಡಿದ್ದಾರೆ. ಅದು ಶ್ವೇತ ಗಣೇಶ, ಚೆನ್ನಾಗಿದೆ ಇದನ್ನು.
ಚಿಕ್ಕ ಗಣೇಶ, ಇದು ಯೂನಿಕ್ ಆಗಿದೆ. ಇದು ನೋಡಿ, ಇವೆಲ್ಲ ಚಿಕ್ಕ ಚಿಕ್ಕ ಗಣೇಶಗಳು. ಇದು ಈಚೆಡೆ ಇಟ್ಟಿದ್ದಾರೆ. ಚಿಕ್ಕ ಚಿಕ್ಕ ಗಣೇಶನೇ ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದ್ದಾರೆ ನೋಡಿ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇದೆ. ಚಿಕ್ಕ ಗಣೇಶನೇ ಬಟ್ ತುಂಬ ಯೂನಿಕಲ್ಲಿದೆ ನೋಡಿ. ನೋಡ್ತಾ ಇದ್ದೀರಾ, ಒಂದೊಂದು ಗಣೇಶನ ಒಂದೊಂದು ಥರ ಡಿಸೈನಲ್ಲಿ ಮಾಡಿದ್ದಾರೆ, ತುಂಬ ಯೂನಿಕಲ್ಲಿದೆ. ಮೇಲೆ ನೋಡ್ಬೋದು, ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ನೋಡಿ. ಚಿಕ್ಕ ಚಿಕ್ಕದಾಗಿದ್ನ ಎಷ್ಟು ಚೆನ್ನಾಗಿದೆ, ಯೂನಿಕ್ ಆಗಿದೆ. ಇದೆಲ್ಲ ಪಿ ಒ ಪಿನಿದೆ, ಮಣ್ಣಿಂದಿದೆ, ಇದೆಲ್ಲ ಮಿಕ್ಸ್ ಇರುತ್ತೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಇವರು ನಿಮ್ಮ ರಿಕ್ವೈರ್ಮೆಂಟ್ ತಕ್ಕನಾಗಿ ಇವರು ಕೊಡ್ತಾರೆ. ಇದು ಒಳಗಡೆನೂ ಇದೆ ಅಂತ ಇವ್ರದ್ದು. ಸೊ ಒಳಗಡೆ ಕರ್ಕೊಂಡು ಹೋಗಿ ತೋರಿಸ್ತೀನಿ ಇಲ್ಲಿ ನೋಡಿ. ವಾವ್, ಗೌರಮ್ಮಂದಿರು ನೋಡಿ ಎಷ್ಟು ಚೆನ್ನಾಗಿದ್ದಾರೆ. ಚಿಕ್ಕ ಚಿಕ್ಕ ಗಣೇಶಗಳು. ಇದು ನೋಡಿ, ಇದು ರಿಯಲ್ ನಿಮಗೆ ಬಟ್ಟೆಯಿಂದ ಮಾಡಿರೋಂಥ ಗಣೇಶಗಳು, ನಿಜವಾದ ಬಟ್ಟೆ ಹಾಕಿ ಮಾಡಿರೋಂಥದ್ದು. ಸ್ಟೋನ್ ವರ್ಕ್ಗಳೆಲ್ಲ ಇವರೇ ಕಂಪ್ಲೀಟ್ ಮಾಡಿಬಿಟ್ಟಿದ್ದಾರೆ. ನಾವೇನು ಎಕ್ಸ್ಟ್ರಾ ಸ್ಟೋನ್ ವರ್ಕ್ ಏನು ಮಾಡೋ ಅವಶ್ಯಕತೆ ಇರಲ್ಲ ಇದಕ್ಕೆ. ಇದು ನಿಜವಾದ ಬಟ್ಟೆ ಹಾಕಿ ಮಾಡಿರೋಂಥದ್ದು. ಚೆನ್ನಾಗಿದೆ ನೋಡಿ, ಸ್ಟೋನ್ ವರ್ಕ್ ಎಲ್ಲ ಆಗಿದೆ. ಮಣ್ಣಿನ ಗಣೇಶ, ಈಕೋ ಗಣೇಶಗಳು ಜಾಸ್ತಿ ಬಣ್ಣ ಬಲ್ದಿರಲ್ಲ ಇದಕ್ಕೆ. ಇದು ಗೋಡನ್ ಅಂತೆ. ಇದು ನೋಡಿ ಈಕೋ ಗಣೇಶ, ಮಿಣ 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 ಅಂತ ಇದೆ. ನೋಡಿ, ಈಕೋ ಗಣೇಶ ಆದರೂ ಸ್ಟೋನ್ ವರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವರು. ನೋಡಿ, ಇದೆಲ್ಲ ನಿಜವಾದ ಬಟ್ಟೆ, ಬಟ್ಟೆಯಲ್ಲಿ ಮಾಡಿರೋದು. ಇದು ನಿಜವಾದ ಬಟ್ಟೆ ಅದು ಹಾಕಿರೋದು. ಸ್ಟೋನ್ ವರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಸೈಡೆಲ್ಲ ಮಣಿ ಬಿಟ್ಟಿರೋದು ಚೆನ್ನಾಗಿದೆ ಇದನ್ನು. ಇವೆಲ್ಲ ನಿಜವಾದ ಬಟ್ಟೆಯಿಂದ ಮಾಡಿರೋದು. ಈ ನಿಜವಾದ ನಿಜವಾದ ಶಾಲ್ ಕಂಡ್ರಿ ಇದೆಲ್ಲ. ಅವಾಗಿಂದ ನಾವು ನೋಡಿದೆಲ್ಲ ನಮಗೆ ಬ ಇದರಿಂದ ಮಾಡಿರೋದು, ಮಣ್ಣಿಂದ ಮಾಡಿರೋದು. ಬಟ್ ಇದು ಮಣ್ಣಿಂದಲ್ಲ, ಇದು ನಿಜವಾದ ಶಾಲು, ನಿಜವಾದ ಬಟ್ಟೆ. ನೋಡಿ, ಇವೆಲ್ಲ ಆಲ್ರೆಡಿ ಶೋ ಸ್ಟೋನ್ ವರ್ಕ್ ಆಗಿದೆ. ಬಂದರೆ ಇಮ್ಮಿಡಿಯೇಟ್ ನೀವು ಪ್ಯಾಕ್ ಮಾಡ್ಕೊಂಡು ತಗೊಂಡು ಹೋಗ್ತಾ ಇರ್ಬೋದು, ಆ ಥರ ಇದೆ ನೋಡಿ. ನೋಡಿ ಚ ಸಕ್ಕತ್ತಾಗಿದೆ. ಬಟ್ಟೆಗೂ ಕೂಡ ಸ್ಟೋನ್ ವರ್ಕ್ ಮಾಡಿದ್ದಾರೆ ಇವರು. ಇದು ನೋಡಿ, ಇದನ್ನು ಚೆನ್ನಾಗಿದೆ, ಸ್ಟೋನ್ ವರ್ಕ್ ಎಲ್ಲ ಮಾಡಿರೋದು. ಒಂದಕ್ಕಿಂತ ಒಂದು ಚೆನ್ನಾಗಿದೆ ರೀ. ಈ ಕಲರ್ ಸಕ್ಕತ್ತಾಗಿದೆ, ಬ್ಲೂ ಕಲರ್, ಮಣ್ಣಿನ ಗಣೇಶ, ಈಕೋ ಫ್ರೆಂಡ್ಲಿ. ಇದಕ್ಕೂ ಸ್ಟೋನ್ ವರ್ಕ್ ಮಾಡೋದು ಮಾಡಿದ್ದಾರೆ. ಕಿರೀಟಕ್ಕೆಲ್ಲ ಆಲ್ರೆಡಿ ಮಾಡಿದ್ದಾರೆ ನೋಡಿ. ಹ್ಞೂ ನೋಡಿ, ಇದನ್ನು ಚೆನ್ನಾಗಿದೆ ನೋಡಿ.
ಇನ್ನೂ ಯಾರ್ಯಾರು ಗಣೇಶ ತೊಗೊಂಡಿಲ್ಲ, ದಯವಿಟ್ಟು ಬನ್ನಿ. ಇಲ್ಲಿ ಒಳ್ಳೊಳ್ಳೆ ಗಣೇಶಗಳು ನೋಡ್ಬೋದು ನೀವು. ಸೊ ಬ್ಯಾಂಗ್ಳೂರಲ್ಲಿ ಮಿನೋ ಸರ್ಕಲಲ್ಲಿ, ಇದು ಬೆಂಗಳೂರಿನ ಹೃದಯ ಭಾಗ ಇದು. ಸೊ ಇಲ್ಲಿ ತುಂಬ ಕಲೆಕ್ಷನ್ಸ್ ಸಿಗ್ತಾ ಇದೆ. ಮತ್ತು ಇವರೇ ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಇಲ್ಲಿ ಗಣೇಶನ ಮೇಳ ನಡೀತಾ ಇದೆ. ಸೊ ಗಣೇಶನ ಮೇಳದಲ್ಲಿ ತುಂಬಾ ತುಂಬ ತೌಸಂಡ್ ವೆರೈಟೀಸ್ ಆಫ್ ಗಣೇಶ ನಾವು ನೋಡ್ಬೋದು ಇಲ್ಲಿ. ಚಿಕ್ಕದ್ರಿಂದ ಹಿಡಿದು ಸೊ ದೊಡ್ಡ ಗಣೇಶ ತನಕ ತೌಸಂಡ್ ವೆರೈಟೀಸ್ ಆಫ್ ಗಣೇಶ ಸಿಗುತ್ತೆ ಇಲ್ಲಿ. ನೀವೆಲ್ಲ ಆಲ್ರೆಡಿ ಎಲ್ಲ ಪ್ಯಾಕ್ ಆಗಿ ಲೋಡ್ ಆಗಿ ನಿಂತಿದೆ. ಎಲ್ಲ ಲೋಡ್ ಪ್ಯಾಕ್ ಮಾಡ್ತಾ ನೋಡಿ. ಇದೆಲ್ಲ ಪ್ಯಾಕ್ ಮಾಡೋಕ್ಕಿಂತ ಇಟ್ಟಿರೋದು. ಸೊ ಎಲ್ಲ ಯೂನಿಕ್ ಆಗಿದೆ ನೋಡಿ ಗಣೇಶಗಳು ಇವೆಲ್ಲ. ನೋಡಿ, ಎಲ್ಲ ಪ್ಯಾ ಲೋಡ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಎರಡು ಎರಡು ಟ್ಯಾ ಎರಡು ಗಾಡಿ ನಿಂತಿದೆ. ಎರಡು ಗಾಡಿ ಆಲ್ರೆಡಿ ಲೋಡ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಬಜೆಟಿಗೆ ತಕ್ಕನಾಗ ಸಿಗುವಂಥ ಗಣೇಶಗಳು ಸಿಗ್ತವೆ. ಅಂದರೆ ನಿಮಗೆ ಇವ್ರ ಹತ್ರ ಬಂದು ನಿಮಗೆ ತೌಸಂಡಿಂದನೂ ಇದೆ, ಟ್ವೆಂಟಿ ತೌಸಂಡ್ ಇದೆ, ಒನ್ ಲ್ಯಾಕು ಇದೆ. Depend on Ganesha, depend on stone work ನಿಮ್ಗೆ ಅದು ಇರುತ್ತೆ ಅದು. ನೋಡಿ, ಆಲ್ರೆಡಿ ಲೋಡ್ ಮಾಡ್ತಾರೆ ನೋಡಿ. ಆಲ್ರೆಡಿ ಅದು ಪ್ಯಾಕ್ ಆಗಿದೆ. ಒಂದೊಂದ್ಸಲ ಅವ್ರು ನೀಟಾಗೆಲ್ಲ ಒರೆಸ್ಬಿಟ್ಟು ಈಗ ನೀಟಾಗಿ ಪೇಪರ್ ಹಾಕಿ ಪ್ಯಾಕ್ ಮಾಡಿ ಅವ್ರು ಲೋಡ್ ಮಾಡ್ಕೊಂಡು ಕೊಡ್ತಾರೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನನ್ನು ಫಾಲೋ ಮಾಡ್ತಾಯಿರಿ. Thank you friends.